Hello friends, welcome back to our channel. ಸ್ನೇಹಿತರೆ, ಶೋಭಿತಾ ಶಿವಣ್ಣ ಅವರನ್ನು ನೆನೆಸ್ಕೊಂಡು ಇದೀಗ ಪ್ರಿಯಾಂಕಾ ಚಿಂಚೋಳಿಯವರು ಭಾವುಕ ಒಂದು ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಹೌದು, ಇತ್ತೀಚೆಗಷ್ಟೇ ನಿಧನರಾದ ಶೋಭಿತಾ ಶಿವಣ್ಣ ಅವರು ನನಗೆ ಒಂದು ಮಾತು ಹೇಳದೆ, ತನ್ನ ಸಿಚುವೇಶನನ್ನು ಹೇಳ್ಕೊಳ್ಳದೆ ಬಿಟ್ಟೋಗಿದ್ದು ತುಂಬ ನೋವಾಗ್ತಿದೆ ಅನ್ನುವಂತಹ ರೀತಿಯಲ್ಲಿ ಒಂದಷ್ಟು ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಅದರ ಜೊತೆಗೆ ಮತ್ತೊಂದಷ್ಟು ಫೋಟೋಗಳನ್ನು ಹಂಚಿಕೊಂಡಿರ್ತಕ್ಕಂಥ ಪ್ರಿಯಾಂಕಾ ಚಿಂಚೋಳಿಯವರು ಭಾವುಕರಾಗಿದ್ದಾರೆ. ಹಾಗಾದರೆ ಪ್ರಿಯಾಂಕಾ ಚಿಂಚೋಳಿಯವರು ಶೋಭಿತಾ ಶಿವಣ್ಣ ಅವರ ಬಗ್ಗೆ ಆಡಿದ ಮಾತುಗಳೇನು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಹೌದು, ನಟಿ ಪ್ರಿಯಾಂಕಾ ಚಿಂಚೋಳಿಯವರು ತಮ್ಮ ಸೀಮಂತ ಶಾಸ್ತ್ರದ ಫೋಟೋಗಳನ್ನು ಇದೀಗ ಹಂಚಿಕೊಂಡಿದ್ದಾರೆ. ಹೌದು, ಹರಹರ ಮಹದೇವ, ಮನಸಾರೆ ಸೀರಿಯಲ್ಗಳಲ್ಲಿ ಬಹಳಷ್ಟು ವಿಭಿನ್ನವಾಗಿ ನಟಿಸಿದಂತಹ ಪ್ರಿಯಾಂಕಾ ಚಿಂಚೋಳಿಯವರು ಇದೀಗ ತುಂಬು ಗರ್ಭಿಣಿ. ಇತ್ತೀಚೆಗಷ್ಟೇ ಪ್ರೆಗ್ನೆಂಟ್ ಪ್ರಿಯಾಂಕಾ ಚಿಂಚೋಳಿಯವರ ಸೀಮಂತ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆದಿತ್ತು. ಆ ಒಂದು ಸೀಮಂತ ಕಾರ್ಯಕ್ರಮದಲ್ಲಿ ಶೋಭಿತಾ ಶಿವಣ್ಣ ಕೂಡ ಭಾಗವಹಿಸಿದ್ರು. ಅದಾದ ಬಳಿಕ ಶೋಭಿತಾ ಶಿವಣ್ಣ ಅವರು ಆತ್ಮಹತ್ಯೆಗೆ ಶರಣಾಗ್ತಾರೆ. ಇದೀಗ ಶೋಭಿತಾ ಶಿವಣ್ಣ ಅವರನ್ನ ನೆನೆಸ್ಕೊಂಡು ತಮ್ಮ ಸೀಮಂತ ಶಾಸ್ತ್ರದ ಫೋಟೋಗಳನ್ನು ಹಂಚಿಕೊಂಡಿರ್ತಕ್ಕಂಥ ಪ್ರಿಯಾಂಕಾ ಚಿಂಚೋಳಿಯವರು, ಹುಟ್ಟುಹಬ್ಬದ ಶುಭಾಶಯಗಳು ಶೋಭವ್ವ, ನೀವೀಗ ನನ್ನೊಂದಿಗೆ ಇಲ್ಲ ಅನ್ನೋದನ್ನ ಅರಗಿಸ್ಕೊಳ್ಳೋಕ್ಕಾಗ್ತಿಲ್ಲ. ನಿಮ್ಮನ್ನ ಕಳೆದುಕೊಂಡ ನೋವು ಎಂದಿಗೂ ಮಾಸೋದಿಲ್ಲ. ನೀವು ಅನುಭವಿಸ್ತಿದ್ದ ನೋವನ್ನ ಯಾಕೆ ನನ್ನೊಂದಿಗೆ ಹಂಚ್ಕೊಳ್ಳಿಲ್ಲ ನೀವು? ನೀವು ನನ್ನನ್ನು ಯಾಕೆ ತಲುಪಲಿಲ್ಲ ಅಂತ ಈಗಲೂ ಕಾಡ್ತಿದೆ. ಇರೋ ಸತ್ಯವನ್ನ ನನಗೆ ನೀವು ಹೇಳಬೇಕಾಗಿತ್ತು. ಇನ್ನೂ ಒಂದು ಸಂಭಾಷಣೆ, ಇನ್ನೊಂದು ನಗು, ಮತ್ತೊಂದು ಅಪ್ಪುಗೆ ಬೇಕಿತ್ತು ಅಂತ ನೆನೆಸ್ಕೊಂಡು ಭಾವುಕರಾಗ್ತಿದ್ದೀನಿ. ಸಮಯ ಹಿಂದಿರುಗಿ ಹೋಗುವ ಅವಕಾಶ ಇದ್ದಿದ್ರೆ ನೀವು ಸಂಕಷ್ಟ ಎದುರಿಸ್ತಿದ್ದಾಗ ಖಂಡಿತ ನಾನು ನಿಮಗೆ ಸಹಾಯ ಮಾಡ್ತಿದ್ದೆ. ನಾನು ನಿಮ್ಮನ್ನು ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಪದಗಳಲ್ಲಿ ಹೇಳೋಕೆ ಸಾಧ್ಯ ಇಲ್ಲ. ದಯವಿಟ್ಟು ವಾಪಸ್ ಬಂದ್ಬಿಡಿ. ನನ್ನ ಕನಸಿನಲ್ಲಾದರೂ ಸರಿ ವಾಪಸ್ ಬಂದ್ಬಿಡಿ. ನೀವು ನನ್ನೊಂದಿಗೆ ಸದಾ ಜೀವಂತ. ನಮ್ಮಿಬ್ಬರ ಕಥೆಯನ್ನು ಖಂಡಿತ ನನ್ನ ಮಗುವಿಗೆ ತಿಳಿಸ್ತೀನಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಎಮೋಷನಲ್ ಆಗಿ ಬರೆದುಕೊಂಡು ಒಂದಷ್ಟು ಫೋಟೋಗಳನ್ನು ಪ್ರಿಯಾಂಕಾ ಚಿಂಚೋಳಿಯವರು ಹಂಚಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.